ವಿನಯ ವಿನಯಾದಾತಿ ಪಾತ್ರತಾಂ ಪಾತ್ರತಾಂ ಧರ್ಮೋಪೇತಿ ಧನಾಧರ್ಮಂ ತಥಾ ಸುಖಂ ಅಂತಿದೆ. ವಿದ್ಯೆಯಿಂದ ವಿನಯ, ವಿನಯದಿಂದ ಅರ್ಹತೆ, ಅರ್ಹತೆಯಿಂದ ಉದ್ಯೋಗ, ಉದ್ಯೋಗದಿಂದ ಧನ ಸಂಪಾದನೆ, ಧನ ಸಂಪಾದನೆಯಿಂದ ಇಷ್ಟ ಅರ್ಹರಾದವರಿಗೆ ದಾನ ಧರ್ಮ ಮಾಡುವುದರಲ್ಲಿ ಆತ್ಮತೃಪ್ತಿ ಇದೆ. ಏನಿದೆ? ಆತ್ಮತೃಪ್ತಿ ಇದೆ. ಮನುಷ್ಯ ಜೀವನ ಇರೋದೇ ಪರೋಪಕಾರಕ್ಕಾಗಿ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಾವು ಬದುಕುವುದು ನಮಗಾಗಿ ಅಲ್ಲ, ಪರರಿಗೋಸ್ಕರ. ಈ ರೀತಿಯಾಗಿ ನಾವು ಯೋಚನೆಯನ್ನು ಮಾಡಿದಾಗ ಆ ಪಿ ಟಿ ಒ ಮಂಜುನಾಥ್ ಸಿದ್ದು ಬಸ್ಸಲ್ಲಿ ಅಚಾನಕ್ ಆಗಿ ಒಂದ್ ದಿವಸ ಆತ್ಮ ಮಾತಾಡ್ದ, ಏನ್ ಸರ್ ಯಾರಪ್ಪ ಸರ್, ನಮಸ್ತೆ ಸರ್, ನಾನು ಇಲ್ಲೇ ಓದಿದ್ದು ನಿಮ್ ಶಾಲೆಯಲ್ಲಿ. ಹೌದು, ಏನಪ್ಪ ನಂಗೆ ಗೊತ್ತಿಲ್ಲ, ಪರಿಚಯ ಯಾವಾಗ ಓದ್ದೆ ಏನೋ ಸರ್, ನಾನು ಪಿ ಡಿ ಒ ಆಗಿದ್ದೀನಿ ಮಂಜುನಾಥ್ ಅಂತ. ಹಾಗೆ ಪ್ರಸ್ತಾಪ ಮಾಡಿದೆ, ಅಪ್ಪಿ ಶಾಲೆಗೆ ಸುಣ್ಣ ಬಣ್ಣ ಹೊಡಿಸ್ಬೇಕು ಆ ತರ ಅಂತ ವಿಚಾರ ಹೇಳಿದೆ ಅಷ್ಟೇ. ಪಾಪ ಅದನ್ನ ಎಲ್ಲರನ್ನು ಸಂಘಟನೆ ಮಾಡಿ ಸುರೇಶ್ ಬಂದ್ರು, ಮತ್ತೆ ವೆಂಕಟಿ ವೆಂಕಟರೆಡ್ಡಿ ಬಂದ್ರು. ಸರಿ, ಎಲ್ಲ ಬಂದಿದೆ, ನೀವೆಲ್ಲ ಒಂದಾಗಿ ಒಂದು ಸ್ತುತ್ಯಾರ್ಹವಾದ, ಅಭಿನಂದನಾರ್ಹವಾದ, ಯೋಗ್ಯವಾದ, ಉತ್ತಮವಾದ ಕಾರ್ಯವನ್ನು ತಾವೆಲ್ಲ ಮಾಡಿದಿರಿ. ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈಗ ವಿದ್ಯಾಭ್ಯಾಸ ಹೇಳಿದಾಗಲೇ ಜೀವನದ ಸಂಜೀವಿನಿ. ಅದನ್ನು ಕಲ್ತ್ರೆ ನಮ್ಗೆಲ್ಲ ಕ್ಲೇಶಗಳನ್ನ, ಮನ ಏನೇನಿದೆ ಎಲ್ಲವನ್ನೂ ಹೋಗ್ಲಾಡಿಸ್ತಕ್ಕಂಥ ಸಂಜೀವಿನಿ, ಸತ್ತವರನ್ನು ಬದುಸ್ತಕ್ಕಂಥ ವಿದ್ಯೆ ಔಷಧಿ ಯಾವ್ದದು? ವಿದ್ಯೆ. ಅದರಿಂದ ಆ ವಿದ್ಯೆಯನ್ನು ನೀವು ಕಲ್ತ್ಕೊಂಡ್ಮೇಲೆ ಅದನ್ನ ಸತ್ಪ್ರಯೋಗ ಮಾಡ್ಬೇಕು. ಈಗ ಭಾಸ್ಕರ್ ರೆಡ್ಡಿ ಈಗ ಏಜಿನ assistant G M general manager, ವಿದ್ಯೆಯನ್ನು ಕಲ್ತ್ಕೊಂಡ ತಕ್ಷಣ ನೀವು ನೋಡಿ ಎಷ್ಟು ನೈಪುಣ್ಯದಿಂದ ಇದ್ರು ವಿದ್ಯಾರ್ಥಿಗಳೆಲ್ಲ. ಈಗಿನ ಕಾಲಕ್ಕೂ ಆಗಿನ ಕಾಲಕ್ಕೂ ಇಪ್ಪತ್ತೈದು ವರ್ಷಕ್ಕೆ ತುಂಬಾ ಬದಲಾವಣೆ ಆಗಿದೆ ಮಕ್ಕಳ ಮನೋಭಾವನೆ. ಆ ಈಗ ಹತ್ತನೇ ಕ್ಲಾಸ್ ಇರೋರ್ನ ಬಂದು ನಿಂತ್ಕೊಳ್ಳಿ, ನಾವು ಸಾಕಷ್ಟು ಸತಿ ಹೇಳಿರ್ತೇವೆ, ಹಿರಿಯರಿಗೆ ಹಿರಿಯನ್ನು, ಕಿರಿಯರಿಗೆ ಕಿರಿಯನ್ನು, ನರಗಡ್ಡದ ಮುದುಕರ ಕಂಡರೆ ತಲೆಬಾಗಿ ನಡೆಯೋ ನನಕಂದ. ದೊಡ್ಡವರು ಕಂಡ್ರೆ ಅಣ್ಣ ಬಾಣ ಅಂತ ಹೇಳ್ಬೇಕು, ಚಿಕ್ಕವರು ಕಂಡ್ರೆ ಬಾತಮ್ಮ ಬಾಪುಟ ಬಾತಮ್ಮ ಅಂತ ಹೇಳಿ ಕರಿಬೇಕು. ನರಗಡ್ಡದ ವಯಸ್ಸಾದವರು ಬಂದ್ರೆ ತಲೆ ಬಗ್ಗಿ ನಡೆಸ್ಬೇಕು, ನಡಿಬೇಕು. ಅಯ ಎಂದೆಡೆ ಸ್ವರ್ಗ, ಎಲ್ಲವೋ ಎಂದೆಡೆ ನರಕ. ದೇವ ಭಕ್ತ ಜೀಯ ಎನ್ನುವಲ್ಲಿ ಕೂಡಲ ಸಂಗಮ ಇದ್ದಿದ್ದೇ ದೇವ ಬಸವಣ್ಣ ಹೇಳಿದ. ಈಗ ಮಕ್ಕಳನ್ನ ಯಾರೋ ಒಬ್ರು ಕರೆದ್ರೆ ಬರಪುಟ ಇಲ್ಲೊಂದು ಬೆಂಕಿ ಪುಟ್ಟ ತಮ್ಮ ಬದ್ರೆ ಅಂಗಡಿಗೆ ಅಂದ್ರೆ ಓಡ್ ಹೋಗ್ತಾನೆ, ತಗೊಂಬರ ತಗೊಂಡ ಅಂತ. ಹೈ ಹೈ ಬೇಡ ಬೆಂಕಿ ಪುಟ್ಟ ತಗೊಂಬ ಅಂತ. ಏಯ್ ಹೋಗಲ್ಲ, ಹೋಗಲ್ಲ. ನೋಡ ಏನಂದ ಅವನು? ಹೋಗಲ್ಲ. ನೋಡಿ ಈಗ ಬಂದಿದ್ದಾರೆ ಇಪ್ಪತ್ತೈದು ಮೂವತ್ತು ವರ್ಷ ಎಲ್ಲರೂ ಕೂಡ ಒಳ್ಳೆ ಸಂಪಾದನೆ ಮಾಡ್ತಾ ಇದ್ದಾರೆ, ಅರ್ಹತೆ ಆಗಿದ್ದಾರೆ. ವಿದ್ಯೆ, ಹುದ್ದೆ, ಮುದ್ದೆ, ನಿದ್ದೆ ಅಲ್ವಾ? ವಿದ್ಯೆಯಿಂದ ಹುದ್ದೆ, ಹುದ್ದೆಯಿಂದ ಮುದ್ದೆ, ಮುದ್ದೆಯಿಂದ ನಿದ್ದೆ. ಆದ್ರೆ ನಿದ್ದೆ ಮಾಡ್ತಾ ಇಲ್ಲ ಅವ್ರು. ಈಗ ಆತ್ಮಚಿಂತನೆ ಮಾಡ್ತಾ ಇದಾರೆ ಅವ್ರು. ನಾನು ಓದಿದ್ದೀನಲ್ಲ, ನಮ್ಮ ಶಾಲೆಗೆ ಏನ್ ಮಾಡ್ಬೇಕು, ನಮ್ಮ ಊರಿಗೆ ಏನ್ ಮಾಡ್ಬೇಕು, ನಮ್ಮ ಅಮ್ಮಗೆ ಏನ್ ಮಾಡ್ಬೇಕು, ಇದು ಪ್ರಶ್ನಾತೀತ ಮನೋಭಾವ ಬರ್ಬೇಕು.
ಶಾಸ್ತ್ರಂ ಬಂದಡೆ ಶಾಂತಿ, ಸೈರಣೆ, ನೀತಿ, ಮೆಲ್ವಾತು, ನಿಜಾತ್ಮ ಚಿಂತನೆಯಲ್ಲಿ ಹೇಳ್ಕೊಂಡು ಅಂತಲ್ಲದ ಶಾಸ್ತ್ರದಿ ದುಸ್ತ್ರಿ ಚಿಂತನೆ ಕಲಹಂ ಉದ್ಗರ್ವಂ ಮನಂ ಕೊಂಡಡ ಶಾಸ್ತ್ರಂ ಶಸ್ತ್ರಮೇ ಶಾಸ್ತ್ರ ಶಸ್ತ್ರಿಕನಲ ರತ್ನಾಕರಾದೇಶ್ವರ ಅಂತ ಹೇಳಿ. ವಿದ್ಯೆಯನ್ನು ಕಲ್ತ ಮೇಲೆ ಶಾಂತಿ ಇರ್ಬೇಕು, ಸಹನೆ ಇರ್ಬೇಕು, ನೀತಿ ಇರ್ಬೇಕು, ಮೆಲ್ಲನೆ ಮಾತಾಡ್ಬೇಕು. ಈಗ ಜನರಲ್ ಮ್ಯಾನೇಜರ್ ಆಗಿಲ್ಲ ಅಂತ ಹೇಳಿ ಭಾಸ್ಕರ್ ರೆಡ್ಡಿ ಊರಲ್ಲಿ ಬಂದ್ರೆ, ಏ ನಾನ್ ಜನರಲ್ ಮ್ಯಾನೇಜರು, ನಂಗೆ ಎರಡು ಲಕ್ಷ ಸಂಬಳ ಓ ಅಂತ ಅನ್ಬೋದು. ಅನ್ನ ಆತ ನಯವನೆ ಇಟ್ಟಿದೆ. ನಾವು ವಿದ್ಯೆಯನ್ನು ಕಲಿತಾಗ ನಯವನೆಯಿಂದ ಇರ್ಬೇಕು, ಶಾಂತಿ ಸಹನೆಯಿಂದ ಇರ್ಬೇಕು, ಕೆಟ್ಟದಾಗಿ ಬೇರೆ ಸ್ತ್ರೀಯರ ಬಗ್ಗೆ ಯೋಚನೆ ಮಾಡಬಾರ್ದು. ನಿಜಾತ್ಮ ಚಿಂತನೆ ನಿರ್ವಹಣೆ ಇದು ಮುಖ್ಯ. ನಾನು ಯಾರು, ನಾನು ಎಲ್ಲಿಯವನು, ನಾನು ಏನಾಗಿದ್ದೀನಿ, ನಾನು ನಿಮ್ಮ ಮಟ್ಟಕ್ಕೆ ಬರೋ ಕಾರಣ ಏನು, ನನ್ನ ಸುತ್ತಮುತ್ತಲು ನನ್ನ ನಂಬ್ಕೊಂಡಿರೋರು ಯಾರು, ನಮ್ಮ ತಂದೆ ತಾಯಿ ಯಾರು, ನಾನು ಅವ್ರಿಗೆ ಆಭಾರಿಯಾಗಿದ್ದೀನ, ಅವ್ರ ಋಣ ತೀರಿಸ್ತಾ ಇದ್ದೀನ, ನಾನು ಓದಿದ ಶಾಲೆ ಯಾವುದು, ಅದು ಹೆಂಗಿದೆ, ನನ್ನ ಸ್ನೇಹಿತರು ಯಾರಿದ್ದಾರೆ, ಯಾರ ಕಷ್ಟ ಇದೆ, ಅವ್ರು ನಾನು ಏನಾದ್ರು ದಾನ ಧರ್ಮ ಮಾಡ್ಬೋದಾ, ಪರೋಪಕಾರಿ ಆಗ್ಬೋದಾ, ನಾನೊಬ್ಬ ಚೆನ್ನಾಗಿದ್ರಲ್ಲ, ನನ್ನ ಸುತ್ತಮುತ್ತಲಿನ ನನ್ನ ಸಮಾಜ ಚೆನ್ನಾಗಿದೆಯಾ, ನನ್ನನ್ನು ಈ ಸಮಾಜ ಈ ಮಟ್ಟಕ್ಕೆ ಬೆಳೆಸಿದೆಯಲ್ಲ, ಈ ಸಮಾಜ ನಾನು ನನ್ನ ಕೊಡುಗೆ ಏನಾದ್ರು ನಾನು ಕೊಡ್ಬೋದಾ ಕೊಡ್ಲಾ ಅಂತ ಯೋಚನೆ ಮಾಡ್ಬೇಕು. ಅದು ನಿಜವಾದ ಮನುಷ್ಯನ ಜೀವನ. ಅಂತಹ ಒಂದು ಸ್ತುತ್ಯಾರ್ಹವಾದ, ಅಭಿನಂದನಾರ್ಹವಾದ, ಗೌರವವಾದ ಕಾರ್ಯವನ್ನ ನಮ್ಮ ತೊಂಬತ್ತೊಂಬತ್ತು ಮತ್ತು ಎರಡನೇ ಸಾಲಿನ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಈಗ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಹತ್ತನೇ ತರಗತಿ ವಿದ್ಯಾರ್ಥಿಗಳ ಬಹುಮಾನ ಘೋಷಿಸಿದರಾಗ್ಲೇ ಸರ್, ಯಾರು ಪ್ರಥಮ ಸ್ಥಾನ ಬರ್ತಾರೋ ಅವ್ರಿಗೆ ಐದು ಸಾವಿರ ಕೊಡ್ತಾರಂತೆ. ದ್ವಿತೀಯ ಸ್ಥಾನಕ್ಕೆ ಮೂರು ಸಾವಿರ, ಆಮೇಲೆ ತೃತೀಯ ಸ್ಥಾನಕ್ಕೆ ಎರಡ್ ಸಾವಿರ, ಮತ್ತು ಒಂಬತ್ತನೇ ತರಗತಿಗೂ ಏನೋ ಘೋಷಣೆ ಮಾಡಿದ್ದಾರೆ ಕೊಡ್ತಾರಂತ ಮುಂದಿನ ತಿಂಗಳು ಅವರು ಕೂಡ ಕೊಡ್ತಾರೆ. ಆದ್ರೆ ನೀವು ಒಂಬತ್ತನೇ ತರಗತಿ ಎಂಟು ದಿವಸ ಇದೆ ಪರೀಕ್ಷೆ, ನೀವು ಓದಿ ಚೆನ್ನಾಗಿ ಓದಿದ್ರೆ ಅವ್ರು ಹೇಳಿದ ಬಹುಮಾನವನ್ನ ಮುಂದಿನ ವರ್ಷ ಬಂದಿದೆ ಸಮಾನ ಕೊಡ್ತಾರೆ ನಿಮ್ಗೆ. ಇದೇ ನಿಮ್ಮ ಈ ಒಂದು ಪರಿವಾರದ ಬಳಗ ಏನಿದೆ ಇದನ್ನು ಹೆಚ್ಚಿಸ್ಕೊಳ್ಳಿ ನೀವು ಹೇಳ್ತಾ ಇದ್ರಿ. ಆಮೇಲೆ ಕನ್ನಡ ಮಾಧ್ಯಮದ ನಿಮ್ಮ ಮಕ್ಕಳನ್ನ ನಿಮ್ಮ ಈ ಕಡೆ ಭಾಗದ ಅವ್ರನ್ನ ಪ್ರೇರೇಪಣೆ ಮಾಡಿ ಪ್ರೌಢಶಾಲೆಗೆ ಸೇರಿಸಕ್ಕೆ ಕನ್ನಡ ಮಾಧ್ಯಮಕ್ಕೆ ಅನುವು ಮಾಡಿಕೊಡಿ. ಯಾಕಂದ್ರೆ ಇಲ್ಲಿ ಓದಿರೋರು ಜಡ್ಜಿಗಳಾಗಿದ್ದಾರೆ, ಎಸ್ ಪಿಗಳಾಗಿದ್ದಾರೆ, ಡಾಕ್ಟರ್ಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಮೇಸ್ಟ್ರುಗಳಾಗಿದ್ದಾರೆ, ಲೆಕ್ಚರ್ಗಳಾಗಿದ್ದಾರೆ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಯಾವುದೇ ರೀತಿ ಇಲ್ಲ, ಮನಸ್ಸು ಮಾಡ್ಬೇಕಷ್ಟೇ. ಮನಸ್ಸು ಮಾಡದೆ ಏನಾಗೋದಿಲ್ಲ. ಈಗ ಭಾಸ್ಕರ ಅವಾಗ ಮನಸ್ಸು ಮಾಡ್ದ, ನನ್ನ ಮೇಟ್ರಿಂಗ್ ಅಂದ್ರೆ ನಾನು ಮಾಡ್ಬೇಕು. ಇದನ್ನೇ ಒಬ್ಬ ಜರ್ಮನಿಯ ತತ್ವಜ್ಞಾನಿ ಹೇಳ್ತಾನೆ, man is living being at a focus of his mental activities and physically inevitable, he can travel through cycles of space and time. ಮನುಷ್ಯ ಏಕಕಾಲದಲ್ಲಿ ಭೌತಿಕ ಜೀವಿಯಾಗುವ ವಾಸ ಮಾಡ್ತಕ್ಕಂಥ ಪ್ರಾಣಿ. ಅವನು ಮನುಷ್ಯ ಮನಸ್ಸನ್ನು ಮಾಡಿದ್ದೆ ಆದ್ರೆ ದೇಶ, ಕಾಲ, ಭಾಷೆ ಎಲ್ಲವನ್ನು ಮೀರಿ ನಾನು ಏನಾಗ್ಬೇಕು ಅನ್ಕೊಂಡೆ ಹಾಗೇ ಆಗ್ತಾನೆ. ಇದಕ್ಕೆ ಸ್ವ ನಮಗೆಲ್ಲ ನೆನಪಿದೆ, ಡಾಕ್ಟರ್ ವೆಂಕಟೇಶ್ ಅಯ್ಯಂಗಾರ್, ಎಸ್ ಎಲ್ ಭೈರಪ್ಪ, ಸಾಕಷ್ಟು ಜನ ವಿಜ್ಞಾನಿಗಳು, ಸೇನಾನಿಗಳು, ರಾಜಕಾರಣಿಗಳು ಎಲ್ಲರೂ ಕೂಡ ಕಷ್ಟಪಟ್ಟ ಮೇಲೆ ಬಂತಾರೆ. ಎ ಹಟ್ ಟು ಕ್ಯಾಸಲ್ ಅಂತಾರೆ ಇಂಗ್ಲಿಷ್. ಗುಡಿಸಲಿನಿಂದ ಅರಮನೆಗೆ, ಗುಡಿಸಲಿನಿಂದ ಅರಮನೆ ಅಷ್ಟು ಬೇಗ ಬರ ಬರಕ್ ಸಾಧ್ಯ ಇಲ್ಲ. ಅವ್ರಿಗೆ ಒಪ್ಪತ್ತಿನ ಊಟಕ್ಕೆ ಮಧ್ಯಾಹ್ನ ಕಷ್ಟ ಇತ್ತು. ಖಂಡಿತವಾಗ ಹಾಸ್ಟೆಲ್ ಊಟ ತಿಂತ ಇರುವಾಗ ನಿಜವಾಗ ತಪ್ಪು ತಿಳಿಬೇಡಿ, ಊಟ ಮಾಡಿದರೆ ನಾವು ಊಟ ತರ್ಸ್ಕೊಂಡು ತಿಂತಾ ಇರ್ತೀವಿ, ಸರ್ವ ತಿಂತಾರೆ, ಹೆಂಗ್ ತಿಂತಾ ಇರೋ ಊಟ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಈಗ ಬದಲಾಗಿದೆ ಫುಡ್ ಸಿಸ್ಟಮ್. ಅವಾಗ ತುಂಬಾ ಕಾಲ ಇತ್ತು, ತಿನ್ನಕ್ ಆಗ್ತಾ ಇರ್ಲಿಲ್ಲ. ಮುದ್ದೆ ಅನ್ನ ಸಾಂಬಾರ್ ತರ್ಸ್ಕೊಂಡ್ರೆ ಹೆಂಗಪ್ಪ ಈ ಮಕ್ಕಳು ತಿಂದು ಅರ್ಸ್ಕೊತಾರೆ ಅನ್ಕೋತಾ ಇತ್ತು.